ನಾನು ಈ ಸಲ ಒಂದು ತಪ್ಪು ಮಾಡಿದೆ, ಏನ್ ಗೊತ್ತಾ? ನೆಕ್ಸ್ಟ್ ಟೈಮ್ ಇಂದ ಈ ವ್ಲಾಗರ್ ಎಲ್ಲೂ ಕರ್ಕೊಂಬರಲ್ಲ. ಹರೀಶ ವ್ಲಾಗ್ ಮಾಡ್ತಿಲ್ಲ, ಯಾಕೆ ಅಂತಂದ್ರೆ
ಗೈಸ್, ಇವಾಗ ಪುರಿ ಜಗನ್ನಾಥ್ಗೆ ಹೋಗ್ತಾ ಇದೀವಿ. ಸೊ ಏನಂತಂದ್ರೆ ಅರ್ಧ ಗಂಟೆಯಿಂದ ರೋಡ್ ಜಾಮ್ ಆಗ್ಬಿಟ್ಟಿದೆ. ಯಾವುದೋ ಒಂದು ಬಸ್ಸು ಬಂದ್ಬಿಟ್ಟಿದೆ ದೊಡ್ಡದಾಗೆ. So main Puri Jagannath road block ಆಗಿದೆಯಂತೆ. So ಅದಕ್ಕೆ ಶಾರ್ಟ್ ಕಟ್ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಗೈಸ್, ರೋಡು ಟ್ರಾಫಿಕ್ ಕ್ಲಿಯರ್ ಆಯಿತು. ಸೊ ಒಂಥರ ಊರೊಳಗಡೆಯಿಂದ ಹೋಗ್ತಾ ಇರೋದು. ಸೊ ಆ ಅಪ್ಪನ ದರ್ಶನ ಮಾಡ್ಬೇಕಂದ್ರೆ ತುಂಬಾ ಕಷ್ಟಪಟ್ಟೆ ಮಾಡ್ಬೇಕು. ಮಾಡೋಣ. ಈಗ ಬಿಹೀರಾ ರೆಸ್ಟೋರೆಂಟ್ ಇದ್ದೀವಿ. ಸೊ ರೆಸ್ಟೋರೆಂಟ್ ನೋಡಕ್ ಚೆನ್ನಾಗಿದೆ, ಫುಡ್ ಕೂಡ ಚೆನ್ನಾಗಿದೆ, ಸರ್ವ್ ಎಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ನಾವು ಹಾ ನೋಡ್ಬೇಕು.
ಫುಡ್ಡು ಗೊತ್ತಿಲ್ಲ ಇನ್ನು.
ಬಟ್ ಅವರು ರೊಟ್ಟಿ ಎಲ್ಲ ಚೆನ್ನಾಗಿದೆ. ನೋಡೋಣ ಫೈನಲ್ ಏನು ಡಿಸಿಷನ್ ಆಗುತ್ತೆ ಅಂತ. ಬಟ್ ಸಂಜೆನೆ ಸ್ನಾನ ಮಾಡಬೇಕು, ಬೆಳಗ್ಗೆನೆ ಪಟ್ಟಂತ ನಾಲ್ಕರಿಂದ ಐದು ಗಂಟೆಗೆ ದರ್ಶನ ಮಾಡಬೇಕು. ಸೊ ಎಲ್ಲ ಲೈಟ್ ಲೇಟಾಗಿ ತಗೋಬೇಕು ಅಂತ ಹೇಳಿದ್ರೆ ಅಭಿ ಕೇಳ್ತಾ ಇಲ್ಲ. ಆ ಗೋಬಿ ಗೋಬಿ ಗೋಬಿ
ಇಲ್ಲ, ಅದಕ್ಕೂ ಅದಕ್ಕೂ ಏನೋ ಸಂಬಂಧ, ಮಲ್ಕೋತೀವಲ್ವೇನೋ.
ಗೈಸ್, ಏನು ಚಾಕ್ಲೇಟು, ಗೋಬಿ, ಆಮೇಲೆ ಮತ್ತೊಂದು ಮತ್ತೊಂದೆಲ್ಲ ಬೇಕೇ ಬೇಕು.
ಆಮೇಲೆ ಕಬಾಬು
ಮೂರ್ ದಿವಸ ಕಂಟ್ರೋಲ್ ಮಾಡ್ಸಿದೀನಿ.
ತಿನ್ಬೇಕು, ಇರೋದೊಂದ್ ಜೀವನ ಲೈ.
ಕಬಾಬ್ ಅಂತ ಹೇಳಿದ್ಯಾ ನೀನೇ ಬಾಯ್ಬಿಟ್ಟು ಹಾಕ್ತೀನಿ, ನನ್ನೇನಾದ್ರೂ ಹೇಳ್ಬೇಕು.
ನಾನ್ ಹೇಳಿದ್ದು ಇದು ಆಲೂ ಕಬಾಬು. ಹ್ಞೂ ಕಣ, ನನ್ನ ಫೇವ್ರೇಟ್ ಅದು ಆಲೂ ಕಬಾಬು, ಚೆನ್ನಾಗಿರುತ್ತೆ.
ಲೇ ಹೆಂಗ್ ತಿರ್ಗಿಸ್ತಾ ನೋಡಿ ಗೈಸ್.
ತವಾ ರೊಟ್ಟಿ ಚಾರ್, ತವಾ ಬಟರ್ ರೊಟ್ಟಿ ಚಾರ್, ಗೋಬಿ ಚಿಲ್ಲಿ, ದಾಲ್ ಫ್ರೈದು, ಬಟರ್ ರೊಟ್ಟಿ ಚಿಕ್ನ.
ಐಟಮ್ ಬರ್ತಾ ಇದೆ, ಬಟರ್ ರೋಟಿ, ಎಗ್ ರೈಸು, ಆಲೂ ಗಿಲ್ಲು ಎಲ್ಲ.
ಗೈಸ್, ಹರೀಶ ವ್ಲಾಗ್ ಮಾಡ್ತಿಲ್ಲ, ಯಾಕೆ ಅಂತಂದ್ರೆ ಅವನ್ಗೆ ಎಷ್ಟು ಭಯ ಭಕ್ತಿ ಇದೆ, ಆಮೇಲೆ ಎಷ್ಟು ಡಿಸಿಪ್ಲಿನ್ ಇದೆ ಅಂತಂದ್ರೆ ಬಡ್ಕೊಂಡಿದೀವಿ, ಗ್ರೂಪ್ ಅಲ್ಲಿ ನೋಟ್ ಹಾಕಿದೀವಿ, ಪಂಚೆ ತಗೋ ಬಂದ್ರು ಪ್ರೊಫೆಷನಲ್ ಇರೋಣ ಅಂತ. ನೋಡಿ, ಹನ್ನೊಂದು ಗಂಟೆ ರಾತ್ರಿ ಕರ್ಕೊ ಬಂದವನೆ ಪಂಚೆ ತಗೊಳಕ್ಕೆ. ಇವನು ಜವಾಬ್ದಾರಿ ಮನ್ಸ, ಇವನು ನಿಮ್ಮ ವ್ಲಾಗರ್. ಏನಣ್ಣ ಇವನ್ಗೆ
ಗೈಸ್, ಪುರಿ ಜಗನ್ನಾಥಲ್ಲೇ ತಗೋಬೇಕು ಅಂತ ಒಂದು ಆಸೆ ಇತ್ತು, ಅದಕ್ಕೋಸ್ಕರ ಇಲ್ಲೇ ತಗೊಂಡೆ.
ಈ ಡಿ ಸಾಕ್, ನಿಲ್ಸ್ ನಿಲ್ಸ್ ನಿಲ್ಸ್, ಅಲ್ಲೇ ನಿಲ್ಸ್, ಈ ಡಬ್ಬೆಲ್ಲ ಮಾಡ್ಬೇಡ.
ಏಳ್ನೂರ ಎಂಟ್ನೂರು ರೂಪಾಯಿ ಅಂತಾರೆ ಗುರು, ಹೆವಿ ಕಾಸ್ಟ್ಲಿ ಗುರು. ಇಲ್ಲ ಅಂತ
ಎಲ್ಲಿ ಬ್ರೋ?
ಬ್ರೋ, ಅದು ಡಿಸೈನ್ ಅವ್ರು ಹೇಳ್ದಂಗೆ ಸಾಂಬಲ್ಪುರಿ ಡಿಸೈನ್ ಬ್ರೋ, ಸಾಂಬಲ್ಪುರಿ ಡಿಸೈನ್,
ಮಿಂತ್ರಾದಲ್ಲಿ ಬರೀ ಇನ್ನೂರು ಮುನ್ನೂರು ರೂಪಾಯಿ. ಇಲ್ಲಿ ಹೆವಿ ರೇಟು. ಯಾವುದು ಆದ್ರೂ ಎಷ್ಟು ಬ್ರೋ, ಏಳ್ನೂರು
ಹಾ, ಪಾನಿಪುರಿ ಡಿಸೈನ್.
ikat style, ikat.
ರೂಪಾಯಿ ಅಂತ.
के लिए मना कर रहे हैं।
ಇಕ್ಕತ್ತು ಡಿಸೈನ್ ಮಾಡೋದು.
ಏನು ಅಂದ್ರೆ
ಇಕ್ಕತ್ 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 ಡಿಸೈನ್.
हेलो। हाँ है।
ಏನಪ್ಪ ನಮ್ಗೆ ಗೊತ್ತಿಲ್ಲ ನಿಮ್ಮಷ್ಟೆಲ್ಲ ನಮ್ಗೆ.
ನಾ ಅಂಗಡಿ ರೇಟಿಸಲ್ಲಿ ಕೆಲಸ ಮಾಡಿದ್ನಲ್ಲ, ಸೊ ಇಕ್ಕತ್ತು ಇದು
ಹಾ ಹಾ
ಕೊಡ್ಬೇಕು.
ಒರಿಜಿನಲ್ ಕಲರ್ ಹಾಕ್ತಾರೆ. ಏನ್ ಮಾಡ್ತಿದ್ಯಾ?
ಗೈಸ್, ಹರೀಶ ವ್ಲಾಗ್ ಮಾಡ್ತಿಲ್ಲ. ಯಾಕೆ ಅಂತಂದ್ರೆ ಅವನ್ಗೆ ಎಷ್ಟು ಭಯ ಭಕ್ತಿ ಇದೆ, ಆಮೇಲೆ ಎಷ್ಟು ಡಿಸಿಪ್ಲಿನ್ ಇದೆ ಅಂತಂದ್ರೆ ಬಡ್ಕೊಂಡಿದೀವಿ, ಗ್ರೂಪ್ ಅಲ್ಲಿ ನೋಟ್ ಹಾಕಿದೀವಿ, ಪಂಚೆ ತಗೋ ಬಂದ್ರು ಪ್ರೊಫೆಷನಲ್ ಇರೋಣ ಅಂತ. ನೋಡಿ, ಹನ್ನೊಂದು ಗಂಟೆ ರಾತ್ರಿ ಕರ್ಕೊ ಬಂದವನೆ ಪಂಚೆ ತಗೊಳಕ್ಕೆ. ಇವನು ಜವಾಬ್ದಾರಿ ಮನ್ಸ, ಇವನು ನಿಮ್ಮ ವ್ಲಾಗರ್. ಏನಣ್ಣ ಇವನ್ಗೆ
ಗೈಸ್, ಪುರಿ ಜಗನ್ನಾಥಲ್ಲೇ ತಗೋಬೇಕು ಅಂತ ಒಂದು ಆಸೆ ಇತ್ತು, ಅದಕ್ಕೋಸ್ಕರ ಇಲ್ಲೇ ತಗೋತಾ ಇದ್ವಿ
ಈ ಡಿ ಸಾಕ್, ನಿಲ್ಸ್ ನಿಲ್ಸ್ ನಿಲ್ಸ್, ಅಲ್ಲೇ ನಿಲ್ಸ್. ಈ ಡವ್ವೆಲ್ಲ ಮಾಡ್ಬೇಡ.
ಏನು ಬ್ರೋ, ಕುರ್ತಾನ ಏಳ್ನೂರ ಎಂಟ್ನೂರು ರೂಪಾಯಿ ಅಂತಾರೆ ಗುರು, ಹೆವಿ ಕಾಸ್ಟ್ಲಿ ಗುರು. ಇಲ್ಲ ಅಂತೂ
ಎಲ್ಲಿ ಬ್ರೋ?
ಬ್ರೋ. ಅದು ಡಿಸೈನ್ ಅವ್ರು ಹೇಳ್ದಂಗೆ ಸಾಂಬಲ್ಪುರಿ ಡಿಸೈನ್ ಬ್ರೋ, ಅದು ಸಾಂಬಲ್ಪುರಿ ಡಿಸೈನ್,
ಮಿಂತ್ರಾದಲ್ಲಿ ಬರೀ ಮುನ್ನೂರು ಮುನ್ನೂರು ರೂಪಾಯಿ ಇಲ್ಲಿ ಹೆವಿ ರೇಟು. ಯಾವುದು ಆದ್ರೂ ಎಷ್ಟು ಬ್ರೋ ಏಳ್ನೂರು
ಹಾ, ಪಾನಿಪುರಿ ಡಿಸೈನ್.
ikat style, ikat
ರೂಪಾಯಿ ಅಂತ?
वो तो इतने कॉस्ट के लिए मना कर रहे हैं।
ikat design ಮಾಡೋದು.
ಏನು ಅಂದ್ರೆ
ಇಕ್ಕತ್ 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 ಡಿಸೈನ್.
हेलो। हाँ है।
ಏನಪ್ಪ ನಮ್ಗೆ ಗೊತ್ತಿಲ್ಲ ನಿಮ್ಮಷ್ಟೆಲ್ಲ ನಮ್ಗೆ.
ನಾ ಅಂಗಡಿ ರೇಟಿಸಲ್ಲಿ ಕೆಲಸ ಮಾಡಿದ್ನಲ್ಲ, ಸೊ ಇಕ್ಕತ್ತು ಇದು
ಹಾ ಹಾ
ಕೊಡ್ಬೇಕು.
ಒರಿಜಿನಲ್ ಕಲರ್ ಹಾಕ್ತಾರೆ.
ಅಂತ
ಹಾ
ಸೆಲೆಬ್ರಿಟೀಸ್ ಒನ್ ಅವರ್ ಇಂದ ರೂಮ್ ಹುಡುಕ್ತಾ ಇದ್ವಿ, ಸಿಗ್ತಾ ಇರ್ಲಿಲ್ಲ. ಕೊನೆಗೆ ಹಂಗೆ ಹಂಗೆ ಹುಡುಕ್ತಾ ಹುಡುಕ್ತಾ ಅವರೇ ರೂಮ್ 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 ಅಂತಂದ್ರು.
ನಮ್ಮ ಹರೀಶ ಹೋಗಿದ ತಕ್ಷಣ ಕೆಲಸ ಆಗೋಯ್ತು. ಸಾಕಾ ಖುಷಿನಾ?
ಏಯ್ ಲೇ, ನಾನು ಹಂಗಂತ ಹೇಳಿದ್ ನೀನು.
ಅವ್ರು ಹ್ಯಾಪಿ ನಾವು. ನಾನು ಹೇಳ್ತಾ ಇದ್ದೀನಿ, ನೀ ಹೇಳಿಲ್ಲ.
Thank you thank you. And finally ಸಿಕ್ಕಿದೆ, ಈಗ ನೋಡಕ್ ಹೋಗ್ತಾ ಇದೀವಿ. ಜಗನ್ನಾಥನ ಹತ್ರನೇ ಸಿಕ್ಕಿದೆ. ಹೌದು, ಜೈ ಜಗನ್ನಾಥ್. ಎಲ್ಲ ಮ್ಯೂಸಿಕ್ ಏನು ಹೋಗಿ ಯಾವ ರೂಮ್ ತಟ್ಟಿದ್ರು ಏ ನೈ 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 ಅಂತಂದರೆ.
ಲೊಕೇಶನ್ ಕಳಿಸ್ತಾರಂತ.
ಸೊ ಫೈನಲಿ ಸಿಕ್ಕಿದೆ ಗೈಸ್.
ಅಲ್ಲ ಹೇಳು.
ಈಗ ಹೋಗ್ತಾ ಇದೀವಿ, ಬನ್ನಿ ಹೋಣ. ಅಲ್ಲಿ ನೋಡ್ಕೊಬಿಡಿ ದರ್ಶನ, ದೇವರ ದರ್ಶನ ಬೆಳಗ್ಗೆ ಚೆನ್ನಾಗಿ ಕಾಣಿಸುತ್ತೆ.
ಹಾ ಹಾ ದೇವಸ್ಥಾನ ಹತ್ರ ರೈಟಾ?
ಅಂದ್ರೆ ಬೆಳಗ್ಗೆ ಮೊಬೈಲ್ ಗಿಬೈಲ್ ಎಲ್ಲ ಸ್ವಿಚ್ ಆಫ್ ಆಗ್ಬಿಡುತ್ತೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೋಸ್ಕರ.
ಎಲ್ಲಿದ್ದೀರಾ?
ಐದು ನಿಮಿಷ ಬಂದಿ ಬ್ರೋ. ಗೂಗಲ್ ಲೊಕೇಶನ್ ಕಳ್ಸೋಣ.
ಹಾ, ನೋಡ್ದೆ ನೋಡ್ದೆ.
Hello celebrities, welcome back to my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ವೈಟ್ ಅಂಡ್ ವೈಟ್ ಹಾಕೊಂಡ್ಬಿಟ್ಟಿದ್ದೀನಿ ಅನ್ಕೊಂಡಿದ್ದೀರಾ? ನಮ್ಮ ರೂಮಲ್ಲಿ ನಾವಿಬ್ಬರೇ ಇರೋದು. ಆಲ್ರೆಡಿ ಎಲ್ಲರೂ ದರ್ಶನಕ್ಕೆ ಹೋಗ್ಬಿಟ್ಟವ್ರೆ. ನಮ್ಗೆ ರಾತ್ರಿ ರೂಮ್ ಸಿಕ್ತು, ರೂಮ್ ಸಿಕ್ಕಿದ್ದು ಹೇಳಿಲ್ಲ ನಿಮ್ಗೆ. ಸೊ ಒಳ್ಳೆ ಕಡೆನೆ, ಚೆನ್ನಾಗಿರೋ ಕಡೆನೆ ದೇವ್ರ ದಯದಿಂದ ಅವರೇ ಬಂದ್ಬಿಟ್ಟು ರೂಮ್ ಬೇಕ ರೂಮ್ ಬೇಕ ಭಯ್ಯ ಅಂತ ಅಂದ್ಬಿಟ್ಟು ನಾವೆಲ್ಲ ಕಡೆ ಹುಡುಕ್ತಾ ಇದ್ರಿ, ಅವರೇ ಬಂದ್ಬಿಟ್ಟು ಕೇಳಿದ್ರು. ಸೊ ರೂಮ್ ಸಿಕ್ತು, ಎಲ್ಲ ರೆಡಿ ಆಗಿದೀವಿ. ನಾನು ಇವನು ಇಬ್ಬರೇ ಇರೋದು ಇವಾಗ. ಇನ್ನೆಲ್ಲರೂ ಧರ್ಮ ದರ್ಶನಕ್ಕೆ ಹೋಗ್ಬಿಟ್ಟವ್ರೆ. ನಾವು ಇಲ್ಲಿ ಒಬ್ರ ಹತ್ರ ರೂಮ್ ಹತ್ರ ಮಾತಾಡಿದ್ರಿ, ರೂಮ್ ಅವನ ಹತ್ರ. ಸೊ ಡೈರೆಕ್ಟ್ ಎಂಟ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಐನೂರು ರೂಪಾಯಿ ಕೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಲೇಟ್ ಆಗಿದ್ವಿ. ಏ ಅವ್ರು ಧರ್ಮ ಲೇಟ್ ಆಗುತ್ತಾರಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊರಟೋಗ್ಬಿಟ್ಟವ್ರೆ. ಸೊ ಇವಾಗ ಏಳು ಗಂಟೆಗೆ ಅಂತ ಅವ್ರಂದವ್ರೆ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಮೋಸ್ಟ್ಲಿ ನನ್ನ ಪ್ರಕಾರ ನಾವು ಒಂಬತ್ತು ಗಂಟೆಗೆ ಆಚೆ ಬರ್ತೀವಿ. ಅವ್ರು ಆಲ್ರೆಡಿ ಇನ್ನೇನು ಒಂದು ಅರ್ಧ ಗಂಟೆ ಅಷ್ಟ್ರಲ್ಲಿ ಅವ್ರು ಮುಗಿಸ್ಬೋದು. ಯಾಕಂದ್ರೆ ನಾಲ್ಕು ಗಂಟೆಗೆ ಹೋಗೋರು ಐದು ಗಂಟೆಗೆ ಹೋಗೋರೋ ಗೊತ್ತಿಲ್ಲ ಅವರು. ಸೊ ನೋಡೋಣ, ದೇವ್ರ ಬೇಗ ಆಗುತ್ತಾ ಅಂತ ಅನ್ಕೊಂಡ್ ಬೇಗ ಆಗುತ್ತೆ ಅಂತ ನಾನು ಅನ್ಕೊಂಡಿದೀನಿ, ನೋಡೋಣ. ಸೊ ಆಯ್ತೀರಪ್ಪ. ಇವನು ಯಜಮಾನ ಪರ್ಫ್ಯೂಮ್ ಗಿರ್ಫ್ಯೂಮ್ ಎಲ್ಲ ಹೊಡ್ಕೊಂಬಂತವನೆ.
ಸೊ ದೇವಸ್ಥಾನದ ಹತ್ರ ಹೋಗಿ ಅಲ್ಲಾನ್ ಮಾಡ್ತೀನಿ, ಯಾಕಂದ್ರೆ ಇವಾಗ ಬೇಗ ಹೊರಡೋ ಅಂತ ಸಮಯ. ಏಳು ಗಂಟೆಗೆ ಬರಕ್ ಹೇಳಿದ್ದಾರೆ, ಆರೂವರೆ ಆಗೋಗಿದೆ ಈಗ ಇಲ್ಲೇ. ದೇವಸ್ಥಾನದ ಹೆಂಗಿದೆ ನಮ್ಮ ಔಟ್ಫಿಟ್ ನೋಡಿ, ಹಾಫ್ ಶರ್ಟ್ ಅಲ್ಲಿ ನನ್ಕಿನ್ ಚೆನ್ನಾಗಿ ಕಾಣಿಸ್ತಾವನೆ, ಬಟ್ ಇರ್ಲಿ. ಗೈಸ್, ಲೈಟ್ ಆಗಿ ಪುರಿ ಜಗನ್ನಾಥದಲ್ಲಿ ಮಳೆ ಆಗಿದೆ. ಮಳೆನೋ ಮಂಜೋ ಗೊತ್ತಿಲ್ಲ, ಒಟ್ನಲ್ಲಿ ಫುಲ್ಲು ತ್ಯಾವ ತ್ಯಾವ.
ಏ ಇಲ್ಲ, ಅಲ್ಲಿ ಮಾತ್ರ
ಹೌದಾ? ಸೊ ಇವಾಗ ಹೊರಡ್ತಾ ಇದೀವಿ ದರ್ಶನಕ್ಕೆ. ಫೋನ್ ಎತ್ತುತ್ತಾ ಇಲ್ಲ ಬೇರೆ ಈ ಚಾರ್ಜರು. ನಾವೇ ಅಲ್ಲಿ ಹೋಗಿ ಮಾತಾಡ್ಕೊಂಡು ಇವಾಗ ಯಾರನ್ನಾದ್ರೂ ಹುಡುಕ್ಬೇಕು, ದರ್ಶನಕ್ಕೆ ಹೋಗಿ ನಿಂತ್ಕೊಬೇಕು. ಬನ್ನಿ ಹೋಗೋಣ.
जगन्नाथ कण्ठशोभितकौस्तभ।
ಸೆಲೆಬ್ರಿಟೀಸ್ ಫೈನಲಿ ದರ್ಶನ ಆಯ್ತು. ಇವಾಗ ಟೈಮ್ ಬಂದು ಒಂಬತ್ತುವರೆ. ಸೊ ಒಂಬತ್ತು ಗಂಟೆಗೆ ದೇವಸ್ಥಾನ ಕ್ಲೋಸು, ಬಟ್ ಕರೆಕ್ಟಾಗಿ ದರ್ಶನ ಆಯ್ತು. ಆಚೆ ಬಂದಿದೀವಿ. ಹೆಂಗಾಯ್ತು, ಏನೇನ್ ನಡೀತು ಎಲ್ಲ ಹೇಳ್ತೀನಿ. ಆ ತುಂಬಾ ಸರ್ಪ್ರೈಸ್ಗಳಾಯ್ತು, ಬಟ್ ಹೆಂಗೋ ಒಳ್ಳೆ ದರ್ಶನ ಆಯ್ತು
ತುಂಬಾ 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 ಮಿರಾಕಲ್ ಮಿರಾಕಲ್ಗಳಾಯ್ತು.
ಅಂಡ್ ಪ್ರಸಾದ ಕೂಡ ಸಿಕ್ತು. ಸೊ ಒಳಗಡೆ ಊಟನೂ ಕೂಡ ಮಾಡಿದ್ವಿ. ಸೊ ಎಲ್ಲಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಇಲ್ಲಿ ನಿಮ್ಗೆ ಸೌಂಡ್ ಕ್ಲಿಯಾರಿಟಿ ಎಲ್ಲ ಕರೆಕ್ಟಾಗಿ ಕೇಳಿಸಲ್ಲ, ಸೊ ರೂಮಲ್ಲಿ ಹೇಳ್ತೀನಿ, ಮನೆ ಒಳ. ರಶ್ ಇದೆ ಅಂದ್ರೆ ಪುರಿ ಜಗನ್ನಾಥಲ್ಲಿ ಇಲ್ಲಿಂದ ಕ್ಯೂ ದರ್ಶನಕ್ಕೆ. ಸೊ ತುಂಬಾ ರಶ್ ಇದೆ, ಫುಲ್ ರಶ್. ಸೆಲೆಬ್ರಿಟೀಸ್ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಪ್ರಸಾದ ಸಿಗುತ್ತೆ.
ಅವ್ನು ಏನೋ ಮುಂದಕ್ಕೆ ಐತೆ.
ಸೊ ನಮ್ಗೆ ಸಿಕ್ಕಿದ್ದು ಸದ್ಯಕ್ಕೆ ಇಷ್ಟೇ. ಅಲ್ಲಿ ತಗೊಳ್ಳೋಣ ಅಂತ ಅನ್ಕೊಂಡ್ವಿ, ಒಳಗಡೆ ಬೇಡ ಹೊರಗಡೆ ತಗೊಳ್ಳೋಣ ಅನ್ಕೊಂಡ್ವಿ. ಅದು ಹುಡುಕ್ತಾ ಇದೀವಿ ಅವಾಗಿಂದ ಪ್ರಸಾದ ಎಲ್ಲೂ ಸಿಗ್ತಾ ಇಲ್ಲ. ಅದು ಮತ್ತೆ ಒಳಗಡೆ ಹೋಗ್ಬೇಕಂತಂದ್ರೆ ಎಲ್ಲ ಫೋನ್ ಎಲ್ಲ ಇಟ್ಬಿಟ್ಟು ಒಳಗಡೆ ಹೋಗ್ಬೇಕು. ಅದಕ್ಕೆ ಹುಡುಕ್ತಾ ಇದೀವಿ ಆಚೆ ಕಡೆ ಎಲ್ಲಿ ಸಿಗುತ್ತೆ ಅಂತ.
यदा यदा हि धर्मस्य ग्लानिर्भवति भारत।
ಕೆಂಪು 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 ಪಿಂಕ್ ಪಿಂಕ್ ಆಗೈತೆ, ಕಾಲಾ ಜಾಮೂನ್ ಅಂತೆ, ಪಿಂಕ್ ಪಿಂಕ್ ಆಗೈತೆ ನೋಡಿ ಇದು.
ಏನ್ ಜಾಮೂನ್ ಬ್ರೋ? ಹೌದಾ, ಕಾಲಾ ಜಾಮೂನ್.
ಇಲ್ಲಿ ಸ್ವೀಟ್ ಸಖತ್ ಹೋಗಿರುತ್ತೆ ಬ್ರೋ, ಪ್ರತಿಯೊಂದು ಸ್ವೀಟ್ ಅಲ್ಲೂ.
ಹಾ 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 ಕಾಲಾ ಜಾಮೂನು, ರಸಮಲೈ, ಮತ್ತೆ ಇನ್ನೊಂದ್ ಯಾವ್ದಿದು
ಟ್ರೈ ಮಾಡೋಣ. ಮಾಮೂಲಿ ಜಾಮೂನು.
ಮಾಮೂಲಿ ಜಾಮೂನ್ ಒಂದು ಮೂರು ತಗೊಂಡಿದೀವಿ
ತಿನ್ಬೇಕಾದ್ರೆ ನೆಮ್ಮದಿ ತಿನ್ಬೇಕು ನಾವು. ತಿನ್ಬೇಕಾದ್ರೆ ಯಾಕೋ ಡಿಸ್ಟರ್ಬ್ ಮಾಡ್ತೀಯ ನನ್ಗೆ?
ಅನ್ನೋದು ಅಭಿಯವರ ಅಭಿಪ್ರಾಯ.
ನಾವು. ನಮ್ಮ ವೃತ್ತಿನೇ ಬ್ಲಾಗರ್. ಸೊ ನಾವ್ ಏನೇ ತಗೊಂಡ್ರು ಏನೇ ಮಾಡಿದ್ರು ಜನಕ್ಕೆ ಹೇಳ್ಬೇಕು. ಏನ್ ಮಾಡೋಣ, ಬ್ಲಾಗರ್ ನೆಮ್ಮದಿಯಾಗಿರಲ್ಲ ಕಣೋ, ನೀವು ನೋಡೋರು ನೆಮ್ಮದಿಯಾಗಿರ್ತೀರಾ.
ತಿನ್ಬೇಕಾದ್ರೆ ನೆಮ್ಮದಿ ಬಿಡು, ಯಾಕೋ?
ಕೊಡಿ ಬ್ರೋ. ಇವಾಗ ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ಗೈಸ್, ಟೇಸ್ಟ್
ಬೇಡ ಬೇಡ, ನಿನ್ ನೆಮ್ಮದಿ ಆಗ್ತೀನಿ, ನಾನು ಮಾತಾಡ್ತೀನಿ.
ಒಂದ್ ನಿಮಿಷ ಇರೋ, ಇದು ಎಡಿಟ್ ಮಾಡು. ನಾನು ಫೋಟೋ ಒಂದು ಒಳ್ಳೆ ಡೈಲಾಗ್ ಹೇಳ್ತೀನಿ ಕೇಳಿ ಇವಾಗ. ಗೈಸ್,
ಇರೋ ಒಂದ್ ನಿಮಿಷ ಮಕ ತೋರಿಸ್ತೀನಿ. ಹ್ಮ್ ಹೇಳಪ್ಪ.
ಟೇಸ್ಟ್ ಯಾವ ಲೆವೆಲ್ಗಿದೆ ಅಂತಂದ್ರೆ ಸ್ವೀಟ್ ಆಗಿದೆ.
ಹ್ಮ್ ಟೇಸ್ಟ್ ಚೆನ್ನಾಗಿದೆ. ಆಯ್ತು.
ಇದು ಸಕ್ಕರೆ ಹಾಕಿರ್ತಾರಲ್ವಾ?
ಬೆಲ್ಲ ಬೆಲ್ಲ
ಹ ಉಲ್ಲ.
ಗೈಸ್, ನನ್ನ ಫೇವ್ರೇಟ್ ಜಾಮೂನು.
ಉಲ್ಲ ಬ್ರೋ, ಬೆಲ್ಲ ಬೆಲ್ಲ.
ಹ್ಮ್
ಏ ಜಾಮೂನ್ ಅಂತೂ ತುಂಬಾ ಸ್ವೀಟ್ ಆಗಿದೆ ಕಣ.
ಚೆನ್ನಾಗಿದೆ. ಇದೇನ್ ಬ್ರೋ ರಸ್ಮಲೈ?
ಹ್ಮ್ ರಸಮಲೈ ಅಂತೂ ಸೂಪರ್ ಆಗೈತೆ.
ಲವ್ ಹರೀಶ, ಜಾಮೂನ್ ತುಂಬಾ ಸ್ವೀಟ್ ಆಗಿದ್ಯೋ.
ಹಾ
ನೀನ್ ತಿನ್ನೋದ್ ಯಾರು ನೋಡಲ್ಲ ಕಣ, ನೀನ್ ತಿನ್ನೋದ್ ಯಾಕೋ ತೋರಿಸ್ತೀಯ?
ಎಲ್ಲ ಚೆನ್ನಾಗಿದೆ. ಬಿ ಸ್ವೀಟಾ?
ಮಿಲ್ಕ್ ಇಂದ ಮಾಡಿರ್ತಾರೆ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ.
ಓಕೆ
ಜಾಸ್ತಿ ಸ್ವೀಟ್ ಇಲ್ಲ, ಕಡಿಮೆ ಸ್ವೀಟ್ ಇಲ್ಲ, ಕರೆಕ್ಟ್ ಸ್ವೀಟ್ ಇರುತ್ತೆ.
ಓಕೆ, ಟೇಸ್ಟ್ ಮಾಡೋಣ ಈಗ.
ಲವ್ ನಾನು ಅದು ಎರಡು ಒಂದೇ ಕಣ. ಲೇ ಹರಿ, ನಾನು ಅದೆರಡು ಒಂದೇ.
ಹ್ಮ್ ಇದೇನ್ ಸಿಗ್ತಾ ಇಲ್ಲ. ಹ್ಮ್ ಸಕ್ಕತ್ತಾಗಿದೆ.
ಇದೇನಿದು
ಫ್ರಿಜ್ ಗೀಜಲ್ಲಿ ಇಕ್ಕವ್ರ ಕೋಲ್ಡ್ ಐತೆ.
ಇಲ್ಲ ಬರೋದಕ್ಕೆ ಅದೊಂದು ಸ್ವೀಟ್ ತೋರಿಸ್ಬಿಡಿ
ಇದೇನಿದು?
ಗೊತ್ತಿಲ್ಲ, ತಿನ್ನು ಬ್ರೋ.
ಬ್ರೋ.
ಇದು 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 ಚೆನ್ನಾಗಿರುತ್ತೆ.
ತಿಂದೆ ನಾನು.
ಇದು
ಇದು ಇದು ನಾ ಇರೋ ನಾನು ಇದು ನಾನು ಎರಡು ಒಂದೇ ಕಣ.
ಕೇಕ್ ತರ ಇದೆ ಅದು.
ಇದು ಚೆನ್ನಾಗಿರುತ್ತೆ.
ಹೇಳು
ಇದು ಇದು ಚೆನ್ನಾಗಿರುತ್ತೆ. ಹಾ ಕಾವ ಬ್ರೋ, ಇದು ಕಾವನೋ ಏನೋ ಇದು.
ಕೋಮ ಕಣ.
ಓಕೆ ನೈಸ್ ನೈಸ್.
ಹ್ಮ್
ಹ್ಮ್
ಏಯ್ ತಿನ್ನೋ, ಏಯ್ ತಿಂದೆ ಬ್ರೋ ನೀನು.
ದೇವ್ರ ದರ್ಶನ ಆಗಿರೋ ಖುಷಿಗೆ ಬರೀ ಸ್ವೀಟ್ ತಿಂತಾ ಇದೀವಿ. ಬೀಚ್ ಹತ್ರ ಹೋದ್ರೆ ಖಾರ ತಿಂತೀವಿ.
ಆಕ್ಚುಲಿ ಇದು ಸ್ವೀಟು ಸೇಮ್ ನಂತರನೇ ಇದೆ.
ಸಾಕು ಬಿಡಿ ಬ್ರೋ, ಒಂದ್ ಶಾರ್ಟ್ ಶಾರ್ಟ್ ತಗೊಳ್ಳೋಣ.
ಇದೇ ಅಂಗಡಿ
ಎಲ್ಲ ಇನ್ಸ್ಟಾಗ್ರಾಮ್ ಸ್ಟೋರಿಗೆ ಹಾಕ್ಬೇಕಾಗಿ
ನೋಡಿ, ಇದೇ ಅಂಗಡಿ. ಹೆಂಗ್ ಮಾಡಿಕೋರೆಲ್ಲ ಮುಂದೆ ಕಡೆ
ನಾವು ಬುಕ್ ಮಾಡಿ ರೂಮ್ ತೋರಿಸಿ ಬ್ರೋ, ರೂಮ್ ರೂಮ್ ತೋರಿಸಿ.
ನೀಟಾಗಿ ಮಾಡಿರ್ತಾರೆ. ರೂಮ್ ಅದು
ಬ್ರೋ, ಬ್ರೋ, ಉಲ್ಟಾ, ಉಲ್ಟಾ.
ನಾವ್ ಇದ್ದಿದ್ ರೂಮ್ ಇದೆ, yellow colour, sorry yellow colour yellow colour ಪಕ್ಕದ್ದು green colour gate. ಅದೇ ಫಸ್ಟ್ ಫ್ಲೋರು. ಸ್ಮೋಕಿಂಗ್ ಗಿಕ್ಕಿಂಗ್ ಎಲ್ಲ ಮಾಡಿದ್ರೆ ಆಚೆ ಬಿಸಾಕಿ ಬಡ್ಸ್ ಅಂತಲ್ಲ ಅಂದವ್ರೆ ಓನರು. ನಾವ್ ಯಾವ್ದು ಅದ್ ಮಾಡಿಲ್ಲ, ಯಾಕಂದ್ರೆ ನಾವು ಗುಡ್ ಬಾಯ್ಸ್. ಇದೆ ನಾವ್ ಇದ್ದಿದ್ ರೂಮು, ಇದೇ ಡೋರು, ಇದೇ ಎಂಟ್ರಿ. ಪಾಪ ನಮ್ಮ ಹುಡುಗರು ಕನ್ಫ್ಯೂಸ್ ಆಗ್ಬಿಟ್ಟವ್ರೆ ಈ ರೋಡಲ್ಲಿ ಬಂದ್ಬಿಟ್ಟು, ಯಾವ್ದು ಡೋರು ಯಾವ್ದು ನಮ್ ರೂಮು. ನೈಟಲ್ಲಿ ಬಂದವ್ರೆ, ಲಾಗಿನ್ ಆಗೋರೆ. ಸೊ ಲಾಗಿನ್ ಅಂತೀನಿ, ನೈಟ್ ರೂಮ್ ಅಲ್ಲಿ ಚೆಕ್ ಇನ್ ಆಗೋರೆ. ಸೊ
ಎಲ್ಲ ತಗೊಂಡ್
Finally last but the not least ಅಂತ ಅಂದ್ಬಿಟ್ಟು ಚಿಕ್ಕದಾಗೆ ಒಂದು ರಸಗುಲ್ಲ ಕೊಟ್ಟವ್ರೆ.
ಗೈಸ್, ಆಕ್ಚುಲಿ ನಾನು ಈ ಸಲ ಒಂದ್ ತಪ್ಪು ಮಾಡಿದೆ, ಏನ್ ಗೊತ್ತಾ? ನೆಕ್ಸ್ಟ್ ಟೈಮ್ ಇಂದ ಈ ವ್ಲಾಗರ್ ಎಲ್ಲ ಕರ್ಕೊಂಡ್ ಬರಲ್ಲ ಗೈಸ್. ತಿನ್ನಕ್ಕೂ ನೆಮ್ಮದಿ ಬಿಡ್ತಲ್ಲ ಗೈಸ್, ಹಿಂಸೆ ಇಡ್ತಾವನೆ.
ಗೈಸ್ ಬಾಯ್ ಎಲ್ಲ ಸ್ವೀಟ್ ಸ್ವೀಟ್ ಆಗೋಯ್ತು ಅಂತ ಅಂದ್ಬಿಟ್ಟು ಕುರ್ಕುರೆ ತಗೊಂಡಿದ್ದೀವಿ. ಸ್ವಲ್ಪ ಖಾರ ಖಾರ ಆಗುತ್ತೆ ಇವಾಗ.
ಹೊಡ್ತಾ ಇದೀವಿ.
ಗೈಸ್ ಹೊಡ್ತಾ ಇದೀವಿ ಪುರಿ ಜಗನ್ನಾಥದಿಂದ. ಬಟ್ ನೋಡಿ ರಶ್ಶು, ಈ ಜನರು ಯಾವಾಗ ದರ್ಶನ ಮಾಡ್ತಾರೋ ಏನೋ ಪಾಪ. ಇವ್ರು ಗೊತ್ತೋ ಸ್ಪೆಷಲ್ ಎಂಟ್ರಿ ಇರೋದು ಗೊತ್ತಿಲ್ವೋ ಒಂದಂತೂ ಗೊತ್ತಾಯ್ತಾ ಇಲ್ಲ. ಇಷ್ಟು ರಶ್ಶು, ಈ ಬಿಸಿಲು, ಯಪ್ಪ ಯಪ್ಪ ಯಪ್ಪ. ಆ ದೇವರೇ ಕಾಪಾಡ್ಬೇಕು, ಆ ದೇವ್ರ ಮೇಲಿರೋ ಭಕ್ತಿನೇ ಕಾಪಾಡ್ಬೇಕಷ್ಟೇ ಇವ್ರನ್ನ.
ತುಂಬಾ ಬಿಸಿಲಿದೆ, ತುಂಬಾ ಬಿಸಿಲಿದೆ, ನಿಂತ್ಕೊಳಕ್ ಆಯ್ತಾ ಇಲ್ಲ
ಯಪ್ಪ ಯಪ್ಪ ನಮ್ಗೆ ಆಯ್ತಾ ಇಲ್ಲ. ಇನ್ನು ಅವ್ರ ಬರೀ ಕಾಲಲ್ಲಿ ಹೆಂಗ್ ನಿಂತವ್ರು, ಏನ್ ಕತೆನೋ.
ನೋಡಿ. ಬೆವರಲ್ಲಿ ಹೆಂಗ್ ಬರ್ತಾ ಇದೆ ಅಂತ.
ಅಟ್ಲೀಸ್ಟ್ ಅನೌನ್ಸ್ಮೆಂಟ್ ಆದ್ರೂ ಮಾಡ್ಬೇಕು ಇವರು, ತುಂಬಾ ರಶ್ ಇದೆ ಬರಬೇಡಿ, ನಾಳೆ ನಾಳಿದಾದ್ರೂ ಬನ್ನಿ ಅಂತ ಅಂದ್ಬಿಟ್ಟು.
ಏನೂ ಇಲ್ಲ, ಏನೂ ಇಲ್ಲ.
ಏ ಹಂಗ ಹೇಳಕ್ ಆಗಲ್ಲ ಕಣೋ.
ಲೋ ಯಾವಾಗ ಬಿಡ್ತಾರೆ ಇವ್ರನ್ನ?
ಅದು ಅದು ಏನು ಮಾಡಕ್ಕಲ್ಲ, ಅದು ದೇವ್ರ ಭಕ್ತಿ, ದೇವ್ರ ಕರ್ಸ್ಕೊಂಡ್ರ ಅದು. ನೀವು ನಾಳೆ ಬನ್ನಿ, ನೀವು ನಾಡಿದ್ ಬನ್ನಿ ಅಂತಂದ್ರೆ ಮಕ್ಕಳಿಗೆ ಯಾರಾದ್ರೂ
ಪಾಪ ಅಲ್ಲ, ಅಟ್ಲೀಸ್ಟ್ ನೆಕ್ಸ್ಟ್ ಬರ್ತಾರೋರ್ಗಾದ್ರೂ ಒಂದು ಪ್ಲಾನ್ ಹೇಳ್ಬೋದಲ್ಲ.
ಆದ್ರೆ ನ್ಯೂಸ್ ಚಾನಲ್ ಅವ್ರಿಗೆ ಇವ್ರು ಹೇಳ್ಬೇಕಲ್ಲ.
ಹ್ಞೂ ಅದೇನೆ.